Hello everyone, welcome back to my YouTube channel. Vlog upload ಮಾಡಿ ತುಂಬ ದಿನಗಳೇ ಆಗಿಬಿಟ್ಟಿದೆ. ಶಾರ್ಟ್ಸಲ್ಲೇ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಏನಂತ ಲಾಂಗ್ ವೀಡಿಯೋಸ್ ಯಾವುದೂ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಆ್ಯಂಡ್ ಈ ಫ್ರೂಟ್ನ ತೊಗೊಂಡು ಬಂದು ಸುಮಾರು 4 ಇಯರ್ಸ್ ಏನೋ ಆಗಿತ್ತು. ಆವಾಗ ಡಾರ್ಕ್ ಪಿಂಕಲ್ಲಿ ಬರುತ್ತಲ್ಲ, ಆ ಫ್ರೂಟ್ನ ತೊಗೊಂಡು ಬಂದಿದ್ದೆ. ಮಕ್ಕಳು ಇಷ್ಟಪಟ್ಟು ತೊಗೊಂಡಿದ್ರು, ಬಟ್ ತಿನ್ನಲಿಲ್ಲ. ಅವತ್ತೆಲ್ಲನೂ ವೇಸ್ಟ್ ಮಾಡಿಬಿಟ್ವಿ. ಹಾಗಾಗಿ ಫ್ರೂಟ್ನ ತೊಗೊಂಡೇ ಬರ್ತಿರಲಿಲ್ಲ. ಸೊ ಬುಜ್ಜುಗೆ ಅಂದರೆ ವೈಶುಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ಬರ್ತಾ ಸ್ವಲ್ಪ ಫ್ರೂಟ್ಸ್ನ ತೊಗೊಂಡು ಬಂದ. ನನಗೆ ಡ್ರಾಗನ್ ಫ್ರೂಟ್ ಬೇಕೇ ಬೇಕು ಅಂತ ಹಠ ಮಾಡಿದ್ಲು. ಸರಿ ಅಂದ್ಬಿಟ್ಟು ಒಂದೇ ಹಣ್ಣನ್ನು ತೊಗೊಂಡು ಬಂದೆ. ಒಂದು ಹಣ್ಣಿಗೆ 100 ರುಪೀಸ್ನ ಕೊಟ್ಟಿದ್ದೀನಿ ನಾನು ಇದಕ್ಕೆ. ತುಂಬಾ ಹೆವಿ, ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ತಿಂದರೆ ಪರವಾಗಿಲ್ಲ, ವೇಸ್ಟ್ ಮಾಡಿದ್ರೆ ಕೋಪ ಬಂದ್ಬಿಡುತ್ತೆ ನನಗಂತೂ. ನಿಮ್ಮಲ್ಲಿ ಯಾರಿಗೆಲ್ಲ ಡ್ರಾಗನ್ ಫ್ರೂಟ್ ಅಂದರೆ ಇಷ್ಟ ಕಮೆಂಟಲ್ಲಿ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ನನಗಂತೂ ಈ ಫ್ರೂಟ್ ಅಂದರೆ ಏನು ಅಷ್ಟು ಇಷ್ಟ ಆಗಲ್ಲ. ಇನ್ನು ಕಿವಿ ಫ್ರೂಟ್ ಅಂದರೆ ನಂಗೆ ತುಂಬಾ ಇಷ್ಟಪಟ್ಟು ತಿಂತೀನಿ. ಈಗ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಇನ್ನು ಚಿನ್ನು ಸ್ಕೂಲ್ಗೆ ಹೊರಟಿದ್ದಾಳೆ. ಬುಜ್ಜಿನ ಸ್ಕೂಲಿಗೆ ಕಳಿಸ್ತಾ ಇಲ್ಲ ನಾನು. ಅವಳಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಸ್ಕೂಲ್ಗೆ ಬೇಡ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಶನಿವಾರದ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ನವಗ್ರಹಕ್ಕೆ ಎಳ್ಬತ್ತಿ ಹಚ್ಕೊಂಡು ಬರಬೇಕು. ಒಂದು ಹರಕೆ ಹಾಗೆ ಇತ್ತು, ಅಂದರೆ ಒಂದು ಹರಕೆ ತೀರಿಸ್ಕೊಳ್ತಾ ಇದ್ದೆ, ಬಟ್ ಅದು ಹಂಗೆ ಬ್ಯಾಲೆನ್ಸ್ ಇದ್ಬಿಡ್ತು. ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಬೇಗ ಬೇಗನೆ ಮನೆ ವಾರ ಬೇರೆ ಅಲ್ವಾ, ಪೂಜೆ ಮಾಡಬೇಕಾಗಿತ್ತು. ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ತನೂ ಸ್ಕೂಲ್ಗೆ ಹೊರಟ್ಲು. ಈಗ ವೈಶುಗೆ ತಿಂಡಿ ಕೊಟ್ಟಿದ್ದೀನಿ, ಅವಳು ತಿಂಡಿ ತಿಂತಾ ಇದ್ದಾಳೆ. ಸೊ ಅವಳಿಗೆ ಟ್ಯಾಬ್ಲೆಟ್ ಎಲ್ಲ ಕೊಡಬೇಕಾಗಿತ್ತಲ್ವ, ಹಾಗಾಗಿ ತಿಂಡಿ ತಿಂತಾ ಇದ್ದಾಳೆ. ನಾನಿಲ್ಲಿ ಎಳ್ಳು ಬತ್ತಿನ ಮನೇಲೇ ರೆಡಿ ಮಾಡ್ಕೊಳ್ತೀನಿ. 9 ಬತ್ತಿಗಳನ್ನ ನಾನು ಮನೇಲೇ ರೆಡಿ ಮಾಡಿ ನವಗ್ರಹಕ್ಕೆ ಹಚ್ತೀನಿ. ನಾನು ಹೀಗೆ ಒಂದು ಕಡೆ ಶಾಸ್ತ್ರ ಕೇಳಿದ್ದೆ. ಸೊ ಎಳ್ಳು ಬತ್ತಿನ ನವಗ್ರಹಕ್ಕೆ ಹಚ್ಚಬೇಕು, ಮತ್ತು ತುಪ್ಪದ ದೀಪದಲ್ಲಿ ಬೆಲ್ಲದ ದೀಪನ ಹಚ್ಚಬೇಕು ಅಂತ ಹೇಳಿದರು ಆಂಜನೇಯ ಸ್ವಾಮಿಗೆ. ಸೊ ಅವತ್ತಿನ ದಿವಸ ನಾವಲ್ಲಿ ದೀಪ ಹಚ್ಕೊಂಡು ಬರೋ ದಿವಸ ಮನೇಲೂ ಸಹ ತುಪ್ಪದ ದೀಪನ ಹಚ್ಚಬೇಕು ಅಂತ ಹೇಳಿದರು. ಹಾಗಾಗಿ ಇವತ್ತು ಮನೆ ವಾರ ಶನಿವಾರ ಅಲ್ವಾ, ಮನೇಲೂ ತುಪ್ಪದ ದೀಪ ಹಚ್ಚಿ ಹೊರಗಡೆನೂ ದೀಪ ಹಚ್ಕೊಂಡು ಬರೋದಕ್ಕೆ ಹೋಗ್ತಾಯಿದ್ದೀನಿ. ಅಂದರೆ ನಾನು ದೀಪ ಹಚ್ಚಬೇಕಾಗಿರೋದು ನವಗ್ರಹ ಮತ್ತು ಆಂಜನೇಯ ಸ್ವಾಮಿಗೆ. ಅವ್ರು ಹೇಳಿದ್ರು ಸ್ಟಾರ್ಟಿಂಗಲ್ಲಿ ನೀವು ಎಲ್ಲಿ ದೀಪನ ಹಚ್ತೀರೋ ಎಂಡಿಂಗಲ್ಲೇ ಮಾಡಬೇಕು ಅಂತ ಹೇಳಿದರು. ಸೊ ಎರಡೂ ಒಂದೇ ಹತ್ರ ಇದ್ದರೆ ನನಗೆ ತುಂಬಾ ಅನುಕೂಲ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದೆ. ಇಲ್ಲಿ ಎಲ್ಲ ದೇವರು ಒಂದೇ ಕಡೆಯೇ ಇದೆ, ಅಲ್ಲಿ ಇಲ್ಲಿ ಹೋಗಬೇಕು ಅಂತ ಎಲ್ಲ ಏನಿಲ್ಲ.
ಮೊದಲನೇದಾಗಿ ನಾನಿಲ್ಲಿ ಈಶ್ವರನ ದರ್ಶನ ಮಾಡಿಕೊಂಡು ಆನಂತರ ನವಗ್ರಹಕ್ಕೆ ಬಂದು ಹೂನೆಲ್ಲ ಇಟ್ಟು ಎಳ್ಳು ಬತ್ತಿನ ಹಚ್ತಾ ಇದ್ದೀನಿ. ಸೊ ವೈಶು ಸ್ಕೂಲ್ಗೆ ಹೋಗದೇ ಇರೋದಕ್ಕೆ ಒಂದು ರೀಸನ್ ಇದೆ, ಅವಳಿಗೆ ಹುಷಾರಿಲ್ಲ. ಹುಷಾರಿಲ್ಲ ಅಂದರೆ ನಾವು ಅಲರ್ಜಿ ಅಂತ ಅಂದ್ಕೊಂಡಿದ್ವಿ. ಮೈಯೆಲ್ಲ ಸಣ್ಣ ಸಣ್ಣ ಗುಳ್ಳೆಗಳಾಗ್ಬಿಟ್ಟಿತ್ತು. ನಾವು ಅಂದ್ಕೊಂಡಿದ್ವಿ ಅದೆಲ್ಲ ಅಲರ್ಜಿ ಅಂತ. ಸೊ ನಾನು ಹಾಸ್ಪಿಟ್ಲಿಗೆ ಹೋಗಿನೂ ತೋರಿಸ್ಕೊಂಡು ಬಂದಿದ್ದೆ. ಅವ್ರು ಹೇಳಿದ್ರು ಫುಡ್ ಇನ್ಫೆಕ್ಷನ್ ಆಗಿದೆ, ಅದಕ್ಕೋಸ್ಕರ ಅಷ್ಟೇ, ಭಯ ಏನು ಪಡಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಸಣ್ಣ ಸಣ್ಣದಾಗಿ ಈ ಕೈ ಬೆರಳಿತ್ತಲ್ಲ ಅಲ್ಲಿಂದ ಹಿಡಿದು ಮೈಯೆಲ್ಲನೂ ಆಗಿಬಿಟ್ಟಿತ್ತು ಅವಳಿಗೆ. ತುಂಬಾ ಸಣ್ಣದಾಗಿತ್ತು. ಆ ಥರ ತೋರಿಸ್ಕೊಂಡು ಬಂದಿದ್ನಲ್ವ, ಪರವಾಗಿಲ್ಲ ಬಿಡು ಕಡಿಮೆ ಆಗುತ್ತೆ. ಅವರು ಇಚ್ಚಿಂಗ್ ಆಗ್ತಾಯಿತ್ತು ಅವಳಿಗೆ ಆಲ್ರೆಡಿ. ಸೊ ಫೀವರು ಲೈಟಾಗಿ ಸ್ಟಾರ್ಟ್ ಆಗಿತ್ತು. ಇಚ್ಚಿಂಗ್ ಆದಾಗ ಸ್ಪ್ರೇ ಮಾಡಿ, ಬಾಡಿ ಲೋಷನ್ ಎಲ್ಲ ಏನು ಬೇಡ ಅಂತ ಅವ್ರು ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಬಂದ್ವಿ. ನೈಟ್ ಫುಲ್ಲು ಕೆರೆದಾಕ್ಬಿಟ್ಟಿದ್ದಾಳೆ. ಅದು ಇನ್ಫೆಕ್ಷನ್ ಎಲ್ಲ ಅಮ್ಮ ಆಗಿಬಿಟ್ಟಿದೆ ಅವಳಿಗೆ. ಈ ಸಣ್ಣ ರಾಗಿ ಅಮ್ಮ, ಆಡೋ ಅಮ್ಮ ಏನೋ ಹೇಳ್ತಾರಲ್ವ, ಅದಾಗ್ಬಿಟ್ಟಿದೆ. ನನಗೆ ಗೊತ್ತಾಗಲಿಲ್ಲ. ಒಂದು ಸರಿ ತನುಗಾಗಿತ್ತು, ಅವಳಿಗೆ ಆಗಿದ್ದು ದಪ್ಪ ದಪ್ಪ ಇತ್ತು, ಅದು ಗೊತ್ತಾಗ್ಬಿಟ್ಟಿತ್ತು. ಬಟ್ ಇದು ಫೇಸಲ್ಲಿ ಬರುತ್ತಂತೆ, ಇವಳಿಗೇನು ಫೇಸಲ್ಲಿ ಬಂದಿರಲಿಲ್ಲ, ಫಸ್ಟ್ ಬಂದಿದೆ ಮೈಯಲ್ಲಿ. ಆದ್ದರಿಂದ ನನಗೆ ಅಷ್ಟು ಗೊತ್ತಾಗಲಿಲ್ಲ. ನಾನೇನು ಮಾಡಿದೆ, ಇನ್ಫೆಕ್ಷನ್ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದೆ. ಹಸ್ಬೆಂಡ್ ಬೇರೆ ಇಲ್ಲ, ನಾನು ಒಬ್ಬಳೇ ನೋಡ್ಕೋಬೇಕು ಮಕ್ಕಳನ್ನಿಬ್ಬರನ್ನೂ.
ಯಾಕಪ್ಪ ಸ್ಕೂಲ್ಗೆ ಹೋಗಿಲ್ಲ?
ಅಲ್ಲಿ ನನಗೆ ಸ್ವಲ್ಪ ಭಯ ಆಯಿತು, ಏನು ಮೈಯೆಲ್ಲ ಇಷ್ಟೊಂದು ರ್ಯಾಷಸ್ ಆಗಿಬಿಟ್ಟಿದೆ ಅಂತೇಳಿ.
ಸ್ಕೂಲ್ಗೆ ಏನಕ್ಕೆ ಹೋಗಿಲ್ಲ? ಸ್ಕೂಲ್ ರಜಾ ಹಾಕಿದ್ದಾಳೆ ಇವತ್ತು.
ಫುಲ್ ಮೈಯೆಲ್ಲ ಕೆರೆದ್ಬಿಟ್ಟಿದ್ದಾಳೆ. ಒಂಥರ ಈ ಬೀಟ್ರೋಟ್ ಕಲರ್ ಬರುತ್ತಲ್ಲ, ಬಾಡಿ ಫುಲ್ಲು ಹಂಗಾಗ್ಬಿಟ್ಟಿದೆ ಅವಳಿಗೆ. ಫುಲ್ಲು ಒಂದು ಕಡೆನೂ ಗ್ಯಾಪ್ ಇಲ್ದಂಗೆ ಫುಲ್ ಆ ಥರ ಆಗಿಬಿಟ್ಟಿದೆ. ಬೆನ್ನಲ್ಲಿ ಹೊಟ್ಟೆಲಂತೂ ತುಂಬಾ ಆಗಿಬಿಟ್ಟಿತ್ತು, ಒಂದು ಕಡೆನೂ ಗ್ಯಾಪ್ ಇರಲಿಲ್ಲ. ಅಂದರೆ ಫೇಸಲ್ಲಿಲ್ಲ, ಕೈಯಲ್ಲಿಲ್ಲ, ಕೈಯಲ್ಲಿ ನಾರ್ಮಲ್ ಸಣ್ಣ ಸಣ್ಣಕ್ಕೆ ಇತ್ತು, ಕಾಲಲ್ಲಿಲ್ಲ, ಹೊಟ್ಟೆ ಮತ್ತು ಬೆನ್ನಲ್ಲಿ ಮಾತ್ರನೇ ಆ ಥರ ಆಗಿಬಿಟ್ಟಿತ್ತು. ಆ್ಯಂಡ್ ನಾನು ಊರಿಗೆ ಹೋಗಿದ್ದೆ, ಆವಾಗ ಕೇಳಿದೆ, ಈ ಥರ ಆಗಿದೆ ಏನು ಮಾಡೋದು ಏನಿದು ಅಂತ. ಅವ್ರು ಹೇಳಿದ್ರು ಅಮ್ಮ ಆಗಿದೆ, ಹುಷಾರಾಗಿ ನೋಡ್ಕೋಬೇಕಾಗಿತ್ತು ಅಂತ. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಅವ್ರು ತೀರ್ಕೊಂಡಿದ್ರು. 5 ದಿನದ ಹಾಲು ತುಪ್ಪ ಇತ್ತು. ನಾನೇನು ಮಾಡಿದೆ, ಅಲ್ಲಿ ಕರ್ಕೊಂಡೋಗ್ಬಿಟ್ಟು ಬಂದುಬಿಟ್ಟೆ. ಅದು ಇನ್ನೂ ಅಮಂಗ್ಲಾಗಿ ತುಂಬಾ ಜಾಸ್ತಿಯಾಗಿ ನೆವೆ ಜಾಸ್ತಿಯಾಗಿ ಅವಳು ಕೆರೆದು ಈ ಥರ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ಲು. ಅದರಿಂದ ಸ್ವಲ್ಪ ಭಯ ಆಗಿತ್ತು. ಸೊ ಆ ರೀಸನಿಂದ ನಾನು ವೀಡಿಯೋಸ್ನ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ಅಷ್ಟೇ. ಆ್ಯಂಡ್ ಈಗ ನನ್ನ ಮಗಳು ತುಂಬಾ ಆರಾಮಾಗಿದ್ದಾಳೆ. ಸೊ ಅದೊಂದು ಖುಷಿ ವಿಷಯ ಅಷ್ಟೇ.